ನಮಸ್ಕಾರ ಪ್ರಿಯ ವೀಕ್ಷಕರೇ, Saval TV ಯ ರಾಜಕೀಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಕಲಾಚಂದನ. ಇವತ್ತಿನ ರಾಜಕೀಯ ವಿಚಾರ ನೋಡೋದ ಬನ್ನಿ. ಕುರ್ಚಿ ರಾಜಕಾರಣ, ನಗು, ವ್ಯಂಗ್ಯ, ಟಾಂಗ್ಗಳ ನಡುವೆ ವಿಧಾನಸಭೆಯ ಕಲಾಪ. ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆಯುತ್ತಿರುವ ವಿಧಾನಸಭಾ ಕಲಾಪಗಳು ಈ ಬಾರಿ ಕೇವಲ ಶಾಸನಗಳ ಬಗ್ಗೆ ಚರ್ಚೆಯಾಗದೆ ರಾಜಕೀಯದಲ್ಲಿ ಹಾಸ್ಯೋತ್ಸವ ವೇದಿಕೆಯಾಗಿದೆ. ಸಿಎಂ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರ ಪ್ರಶ್ನೆಗಳಿಗೆ ಉತ್ತರಿಸುವ ವೇಳೆ ತಮ್ಮ ಕುರ್ಚಿಯನ್ನು ಕುರಿತು ಹರಿದಾಡುತ್ತಿರುವ ಊಹಾಪೋಹಗಳ ಬಗ್ಗೆ ವಿಧಾನಸಭೆಯಲ್ಲೇ ಸ್ಪಷ್ಟ ತೆರೆ ಎಳೆದಿದ್ದಾರೆ. ವಿರೋಧ ಪಕ್ಷದ ನಾಯಕರು ಉದ್ದೇಶಪೂರ್ವಕವಾಗಿ ತಮ್ಮ ಸರ್ಕಾರದ ಬಗ್ಗೆ ಜನರಲ್ಲಿ ಅನುಮಾನ ಹುಟ್ಟಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ಸಿಎಂ ಸಿದ್ದರಾಮಯ್ಯ ಆರೋಪಿಸಿದರು. ಕುರ್ಚಿ ಅಲಗಾಡುತ್ತಿದೆ ಎನ್ನುವ ಕತೆಗಳನ್ನ ಕಟ್ಟುವ ಕೆಲಸವನ್ನ ವಿರೋಧ ಪಕ್ಷದವರು ಪೂರ್ವಕಾಲಿಕ ಉದ್ಯೋಗ ಮಾಡಿಕೊಂಡಿದ್ದಾರೆ ಎಂಬುದು ಸಿಎಂ ಮಾತುಗಳ ಹೇಳಿಕೆಯಿಂದ ಹೊರಬಂದಿದೆ. ವಿಧಾನಸಭೆಯ ಪ್ರಶ್ನೋತ್ತರ ವೇಳೆಯಲ್ಲಿ ಆಡಳಿತ ಪಕ್ಷದ ಡಾಕ್ಟರ್ HD Ranganath ರವರು ಆಕ್ರೋಶಭರಿತವಾಗಿ ಮಾತನಾಡುತ್ತಿದ್ದಾರೆ ಎಂದು ಬಿಜೆಪಿ ನಾಯಕ RAshok ಆರೋಪಿಸಿದಾಗ ಆ ಕ್ಷಣದಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಧ್ಯೆ ಪ್ರವೇಶಿಸಿ ಉರಿಯುವುದಕ್ಕೆ ಉಪ್ಪು ಹಾಕಬೇಡಿ ಎಂದು ಸಲಹೆಯ ರೂಪದಲ್ಲಿ ವ್ಯಂಗ್ಯವಾಡಿದರು. ಇದಕ್ಕೆ ಪ್ರತ್ಯುತ್ತರವಾಗಿ RAshok ರವರು ಅಂದರೆ ಉರಿಯುತ್ತಿದೆ ಅಂತ ಒಪ್ಪಿಕೊಂಡಂತಾಯಿತು ಎಂದು ಸೇಡಿನ ನಗು ಬೀರಿದರು. ಆಗ ಸಿದ್ದರಾಮಯ್ಯನವರು ಉರಿಯುವುದಕ್ಕೆ ಉಪ್ಪು ಹಾಕಬಾರದು ಅನ್ನೋದು ಗಾದೆ ಮಾತು, ಆದರೆ ವಿರೋಧ ಪಕ್ಷದವರ ಕೆಲಸವೇ ಉರಿಯುತ್ತಿರುವ ಬೆಂಕಿಗೆ ಉಪ್ಪು ಸುರಿಯುವುದಾಗಿದೆ ಎಂದು ವ್ಯಂಗ್ಯಭರಿತವಾಗಿ ಇದಕ್ಕೆ ಸಿಎಂ ಸಿದ್ದರಾಮಯ್ಯ ತಿರುಗೇಟು ನೀಡಿದರು. ವಿರೋಧ ಪಕ್ಷ ಎಷ್ಟೇ ಪ್ರಚೋದನ ನೀಡಿದರೂ ನಮ್ಮ ಶಾಸಕರು ಪ್ರಚೋದಿತರಾಗುವುದಿಲ್ಲ. ನಮ್ಮ ಸರ್ಕಾರಕ್ಕೆ ರಾಜ್ಯದಲ್ಲಿ ಭರ್ಜರಿ ಬೆಂಬಲವಿದೆ. 140 ಶಾಸಕರು ನಮ್ಮೊಂದಿಗೆ ದೃಢವಾಗಿ ನಿಂತಿದ್ದಾರೆ. ಇದರಲ್ಲಿ ಹುಳಿ ಬೆರೆಸುವ ಅವಕಾಶವನ್ನು ವಿರೋಧ ಪಕ್ಷಕ್ಕೆ ನಾವು ಕೊಡುವುದಿಲ್ಲ ಎಂದು ಸಿಎಂ ಸಿದ್ದರಾಮಯ್ಯ ಸ್ಪಷ್ಟವಾಗಿ ತಿಳಿಸಿದ್ದಾರೆ. 2013 ಮತ್ತು 2023ರಲ್ಲಿ ಜನರು ಕಾಂಗ್ರೆಸ್ಗೆ ಆಶೀರ್ವಾದ ಮಾಡಿದ್ದಾರೆ. ಆದರೆ ಬಿಜೆಪಿಗೆ ಇದುವರೆಗೂ ಒಂದು ಬಾರಿಯೂ ಸ್ಪಷ್ಟ ಬಹುಮತ ಸಂದೇಶ ಸಿಕ್ಕಿಲ್ಲ ಎಂದು ಚುಚ್ಚಿದ್ದಾರೆ. 5 ವರ್ಷಗಳ ಕಾಲ ಸುಭದ್ರತ ಆಡಳಿತ ನೀಡಿ 2028ರಲ್ಲಿ ಮತ್ತೆ ಕಾಂಗ್ರೆಸ್ ಸರ್ಕಾರವೇ ಅಧಿಕಾರಕ್ಕೆ ಬರಲಿದೆ ಎಂದು ಸಿದ್ದರಾಮಯ್ಯ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ನಾನು ಹೋದರೆ ಹೋದೇನು ಎಂಬ ಕನಕದಾಸರ ವಚನವನ್ನು ಉಲ್ಲೇಖಿಸಿದ ಸಿಎಂ, ಇದು ನನ್ನ ಸರ್ಕಾರವಲ್ಲ, ನಮ್ಮ ಸರ್ಕಾರ, ಈಗಲೂ ನಾವೇ ಮುಖ್ಯಮಂತ್ರಿ, ಹೈಕಮಾಂಡ್ ಹೇಳುವವರೆಗೂ ನಾವೇ ಮುಖ್ಯಮಂತ್ರಿ ಎಂದು ಘೋಷಿಸಿದರು. ಈ ಘೋಷಣೆ ವಿರೋಧ ಪಕ್ಷದಲ್ಲಿ ಮತ್ತಷ್ಟು ಕುತೂಹಲ ಹುಟ್ಟಿಸಿದಂತಾಯಿತು. ಬಿಜೆಪಿ ನಾಯಕ RAshok ರವರು ಮುಖ್ಯಮಂತ್ರಿ ಕುರ್ಚಿಗಾಗಿ ಪೂಜೆ ಪುನಸ್ಕಾರ ನಡೆಯುತ್ತಿದೆಯಂತೆ ಎಂದು ಟಾಂಗ್ ನೀಡಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ಅದನ್ನು ತಣ್ಣಗೆ ತಳ್ಳಿ ಹಾಕುತ್ತಾ, ಅದು ಬರೀ ಗಾದೆಯ ಮಾತು ಎಂದು ಸಮಜಾಯಿಸಿ ನೀಡಿದ್ದರು. ಇದಕ್ಕೆ ಸುನಿಲ್ ಕುಮಾರ್ ಅವರು ಹೈಕಮಾಂಡ್ ಒಪ್ಪುವವರೆಗೂ ನಾವೇ ಸಿಎಂ ಎನ್ನುವುದರ ಅರ್ಥ ಏನು ಎಂದು ಪ್ರಶ್ನೆ ಎಸೆದರು. ಈ ಚರ್ಚೆಯ ನಡುವೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾತನಾಡಿ, ನಮ್ಮ ಅಧಿಕಾರ ನೋಡಿ ನಿಮಗೆ ಹೊಟ್ಟೆ ಕಿಚ್ಚು, ಅದಕ್ಕೆ ಇಂತಹ ಮಾತುಗಳು ಎಂದು ವಿರೋಧ ಪಕ್ಷವನ್ನು ಛೇಡಿಸಿದರು. ಚರ್ಚೆಗಳು ತಲೆಕೆಟ್ಟ ಮಟ್ಟಕ್ಕೆ ತಲುಪುತ್ತಿದ್ದಂತೆ ಸಭಾಧ್ಯಕ್ಷ UT Khader ಮಧ್ಯ ಪ್ರವೇಶಿಸಿ, ಇಷ್ಟು ಹಾಸ್ಯ ಸಾಕು, ಈ ವಿಚಾರದ ಚರ್ಚೆಗೆ ಇಲ್ಲೇ ತೆರೆ ಎಳೆಯಿರಿ, ಕಾರ್ಯಕಲಾಪ ಮುಂದುವರಿಸಿ ಎಂದು ಕಟ್ಟುನಿಟ್ಟಿನ ಸೂಚನೆ ನೀಡಿದರು. ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆದ ಈ ಕಲಾಪಗಳು ರಾಜಕೀಯ ಗಂಭೀರತೆಗಿಂತ ಹಾಸ್ಯ, ವ್ಯಂಗ್ಯ, ಟಾಂಗ್ ಮತ್ತು ಗಾದೆ ಮಾತುಗಳ ಮೂಲಕ ಜನರಿಗೆ ಮನರಂಜನೆಯನ್ನೇ ಹೆಚ್ಚು ನೀಡಿದವು. ಕುರ್ಚಿ ವಿಚಾರದಲ್ಲಿ ಸ್ಪಷ್ಟನೆ ನೀಡಿದ CM Siddaramaiah, ಕಾಂಗ್ರೆಸ್ ಸರ್ಕಾರ ಪೂರ್ಣಾವಧಿ ಮುಗಿಯಲಿದೆ ಎಂಬ ಸಂದೇಶವನ್ನು ಸದನದೊಳಗೂ ಹೊರಗೂ ಸ್ಪಷ್ಟವಾಗಿ ರವಾನಿಸಿದರು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ರಾಜಕೀಯ ಸುದ್ದಿ. ಇದೇ ರೀತಿ ಹೊಸ ಸುದ್ದಿಗಳೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಸವಾಲ್ ಚಾನಲ್. ನಾನು ನಿಮ್ಮ ಕಲಾಚಂದನ. ಸವಾಲ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
Saval TV ಸದಾ ನಿಮ್ಮೊಂದಿಗೆ.